ಜೈ ಶ್ರೀರಾಮ್. ಎಲ್ಲ Kannadiga ರಿಗೆ ಮತ್ತು Kannada ಜನತೆಗೆ ರಷ್ಯಾದ ಸಾಂಸ್ಕೃತಿಕ ನಗರ Saint Petersburg ಸ್ವಾಗತ ಸುಸ್ವಾಗತ. ಸೊ ನೀವಾಗಲೇ ವಿಡಿಯೋ ತಮ್ಮನೇಲಿ ನೋಡಿ ತುಂಬ ಕುತೂಹಲದಿಂದ ಇರ್ಬೋದು, ಏನು ಬ್ರಿಡ್ಜಸ್ ಓಪನಿಂಗ್ ಅಂದರೆ ಅಂತ. ಅದು ಮುಂದೆ ಹೋಗ್ತಾ ಹೋಗ್ತಾ ಹಾಗೆ ಗೊತ್ತಾಗುತ್ತೆ. ಸೊ ವಿಡಿಯೋ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಸೊ ಇವಾಗ ಟೈಮ್ ಬಂದು ರಾತ್ರಿ 1, ಇನ್ನೇನೊಂದು 5-10 ನಿಮಿಷದಲ್ಲಿ ನಮ್ಮ ಬೋಟ್ ಸ್ಟಾರ್ಟ್ ಆಗುತ್ತೆ.
ಸೊ ಬ್ರಿಡ್ಜಸ್ ಓಪನಿಂಗ್ನ ನೀವು ಬೋಟಿಂದನೂ ನೋಡ್ಬೋದು, ಇಲ್ಲ ಅಂತಂದರೆ ಸೈಡಲ್ಲಿ ನಿಂತ್ಕೊಂಡು ರೋಡಿಂದನೂ ನೋಡ್ಬೋದು. ಸದ್ಯಕ್ಕೆ ನಾನು ಬೋಟಲ್ಲಿ ಹೋಗ್ತಿದ್ದೀನಿ. ಸೊ ಇದ್ರ ಟಿಕೆಟ್ ಪ್ರೈಸ್ ಬಂದು ಯೂಶ್ವಲಿ ಅಡಲ್ಟ್ಸ್ಗೆ 1200 ರೂಪಾಯಿ, ಬಟ್ ಸ್ಟೂಡೆಂಟ್ಸ್ ಆಫರ್ ಹೋಗಿ ನನಗೆ 800 ರುಬಲ್ಸ್ ಬಿತ್ತು. ಸೊ ನೀವು ಯಾರಾದರೂ ರಷ್ಯಾದಿಂದ ಸ್ಟೂಡೆಂಟ್ಸ್ ಟ್ರಾವೆಲ್ ಮಾಡ್ತಿದ್ರೆ ಮಿಸ್ ಮಾಡದೆ ನಿಮ್ಮ ಸ್ಟೂಡೆಂಟ್ ಐಡಿನ ಎಲ್ಲ ಕಡೆ ಕ್ಯಾರಿ ಮಾಡಿ.
ಆ್ಯಂಡ್ ಟೈಮಿಗ ಬಂದು 1:05, ಆ್ಯಂಡ್ ಇನ್ನೇನು 10 ನಿಮಿಷದಲ್ಲಿ ಚಳಿಯವರು ಹೊಡ್ತಾನೆ. And just see the scenery man, it's so amazing.
ನೋಡಿ, ಈ ಸಿಟಿನಲ್ಲಿ ಎಲ್ಲ ಬಿಲ್ಡಿಂಗು ಒಂದೇ ಹೈಟಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಇಡೀ ಸಿಟಿನ 17th ಸೆಂಚುರಿನಲ್ಲೇ ಪ್ಲ್ಯಾನ್ ಮಾಡಿದ್ದಾರೆ ಅಂತಂದರೆ ಗ್ರೇಟು ಗುರು ಇವರು.
ರಾತ್ರಿ 1:30 ಆಗಿದ್ರು ಇಷ್ಟು ಬೆಳಕಿದೆ ನೋಡಿ. ಸೊ ಇಲ್ಲಿ ಎಕ್ಸಾಕ್ಟ್ White night festival ಏನಕ್ಕೆ ಆಚರಿಸ್ತಾರೆ ಅಂತ ಅಂದ್ಬಿಟ್ಟು, White nights ಅಂದರೆ ಅರ್ಥ ಏನಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ.
ಅರ್ಥ ಆಯಿತು ಅನ್ಸುತ್ತೆ.
ಸೊ ಅಲ್ಲಿ ನಿಮಗೆ ದೂರದಲ್ಲಿ ಕಾಣಿಸ್ತಾ ಇರೋದು ಅರೋರಾ ಅಂತ ರಷ್ಯನ್ Battle ship. ಇದು 1900 ಇಸ್ವಿನಲ್ಲಿ ತಯಾರಾಗಿ ವರ್ಲ್ಡ್ ವಾರ್ 1 ಮತ್ತು ವರ್ಲ್ಡ್ ವಾರ್ 2ನಲ್ಲಿ ಜರ್ಮನಿ ಆ್ಯಂಡ್ ಇತರ ಯುರೋಪಿಯನ್ ಕಂಟ್ರೀಸ್ನ ಬೆನ್ಮೂಳೆ ಮುರಿದು ರಷ್ಯಾಗೆ ವಿಜಯ ಪತಾಕ ತಂದ Battle ship ಇದು. ತದನಂತರ 1950ನೇ ಇಸ್ವಿನಲ್ಲಿ ಯುದ್ಧ ಭೂಮಿಯಿಂದ ಪರ್ಮನೆಂಟಾಗಿ ರಿಟೈರ್ಮೆಂಟ್ ತಗೊಂಡು Petersburg ಲ್ಲಿ ಸದ್ಯಕ್ಕೆ ಮ್ಯೂಸಿಯಂ ಆಗಿ ನಿಂತಿದೆ.
If I am not wrong, ಈ ಶಿಪ್ನ ಡಾಕ್ಟರ್ ಬ್ರೋ ಅವರು Saint Petersburg ಬಂದು ಸುಮಾರು 2-3 ಇಯರ್ಸ್ ಬ್ಯಾಕ್ ಇದನ್ನ ಫುಲ್ ರಿವ್ಯೂ ಮಾಡಿ ಇದ್ರ ಮೇಲೆ ಒಂದು ಸಪ್ರೇಟ್ ವ್ಲಾಗ್ ಮಾಡಿದ್ದಾರೆ.
ನಮಸ್ಕಾರ ದೇವರು.
ಯುದ್ಧದ ಸಮಯದಲ್ಲಿ ಎದುರಾಳಿಗಳ ಕಡೆಯಿಂದ ಅನೇಕ ಬಾಂಬಿಂಗ್ ಈ ಶಿಪ್ ಮೇಲಾಗಿತ್ತು. ಬಟ್ ಅದನ್ನೆಲ್ಲ ಇವರು ಕಂಪ್ಲೀಟಾಗಿ ರೀಸ್ಟೋರ್ ಮಾಡಿದ್ದಾರೆ. 1, 2, 3, 4.
ಆ ಒಂದು, ಆ ಎರಡು, ಆ ಮೂರು.
ಈ ಥರ ಎಲ್ಲ ಜಸ್ಟ್ ಕೆನಾನ್ಸ್ ಇದೆ ಗುರು. 20th ಸೆಂಚುರಿನಲ್ಲಿ ಡೀಸೆಲ್ ಇಂಜಿನ್ಗಳೆಲ್ಲ ಸೃಷ್ಟಿಯಾಗಿದ್ರು ಇಷ್ಟು ದೊಡ್ಡ ಗಾತ್ರದಲ್ಲಿ ಇರ್ತಿರ್ಲಿಲ್ಲ. ಸೊ ಈ Battle ship ನ ಪವರ್ ಮಾಡ್ತಾ ಇದ್ದಿದ್ದು ಸ್ಟೀಮ್ ಇಂಜಿನ್ನು. ಸೊ ನೀವು ನೋಡ್ತಾ ಇರ್ಬೋದು ಅಲ್ಲಿ ಮೂರು ದೊಡ್ಡ ದೊಡ್ಡ ಎಕ್ಸಾಸ್ಟ್ಗಳನ್ನ. ಅರೋರಾ Battle ship ದು ಆ್ಯಂಕರ್ ನೋಡಿ ಎಷ್ಟು ದೊಡ್ಡದಿದೆ ಅಂತ ಅಂದ್ಬಿಟ್ಟು. ನಾನು ಸೀರಿಯಸ್ಲಿ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ದೊಡ್ಡದಿರುತ್ತೆ ಅಂತ ದೂರದಿಂದ ನೋಡಿ. ಬಟ್ ಇದು ಪಕ್ಕದಲ್ಲಿ ನಿಂತ್ಕೊಂಡಾಗ ಗೊತ್ತಾಯ್ತು ಇದ್ರ ಸೈಜ್ ಎಷ್ಟು ದೊಡ್ಡದಿದೆ ಅಂತ.
ಓಟ್ ಬತ್ತೀಯಾ? ಟಾಟಾ.
1 hour later.
So after 1 hour of excursion finally ನಾವು ನಮ್ಮ ಡೆಸ್ಟಿನೇಷನ್ನ ತಲುಪಿದ್ದೀವಿ. ಸೊ ನೀವೀಗ ಏನು ನೋಡ್ತಿದ್ದೀರಲ್ಲ, ಇದು ಸದ್ಯಕ್ಕೆ ಒಂದು 60 ಫೀಟ್ ರೋಡ್ ಇರೋ ಬ್ರಿಡ್ಜು. ಬಟ್ ಇನ್ನು ಸ್ವಲ್ಪ ಹೊತ್ತಲ್ಲಿ ಈ ಬ್ರಿಡ್ಜ್ನ ಓಪನ್ ಮಾಡ್ತಾರೆ. ಅದು ಯಾಕೆ ಅಂತಂದರೆ ಕೆಲವೊಂದು ವ್ಯಾಲ್ಯೂಯಬಲ್ ಕಂಟೈನರ್ಸ್ನ ಮತ್ತು ಶಿಪ್ನ ಇವರು ಹೊರಗಡೆ ಔಟ್ಸ್ಕರ್ಟ್ಸಲ್ಲಿರೋ ಪೋರ್ಟಲ್ಲಿ ನಿಲ್ಲಿಸೋ ಬದಲು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಹೊರಗಡೆ ತಂದು ನಿಲ್ಲಿಸ್ಕೋತಿದ್ರು. ಸೊ ಇನ್ಯಾವ ದೊಡ್ಡ ಗಾತ್ರದ ಶಿಪ್ಸು ಸಿಟಿ ಎಂಟ್ರ್ ಆಗಬಾರ್ದು ಅಂತ ಈ ಥರ ನದಿಗೆ ಇವರು ಗೇಟಾಗಿ ಬ್ರಿಡ್ಜ್ನ ಕಟ್ಟಿದ್ದಾರೆ.
What a vision! ಎಂತ ಥಾಟ್ ಇದು!
ನೀವು ನೋಡ್ಬೋದು ಈಗಾಗಲೇ ಒಂದು ಬೋಟ್ ಹೋಗ್ತಿದೆ. ಇನ್ನೇನದು ಒಂದು 5-10 ಅಡಿ ಡಿಫ್ರೆನ್ಸ್ ಇದೆ ಅಷ್ಟೇ, ಇಲ್ಲ ಅಂದರೆ ಟಚ್ ಆಗುತ್ತೆ. ಸೊ ಈ ಥರ ಒಂದು ಪ್ಯಾಸೆಂಜರ್ ಬೋಟ್ ಅಷ್ಟೇ ಪಾಸ್ ಆಗೋಕ್ಕಾಗೋದು, ದೊಡ್ಡ ದೊಡ್ಡ ಶಿಪ್ಗಳಾಗಲಿ ಇಲ್ಲ ಅಂದರೆ ಕಂಟೈನರ್ಸ್ ಆಗಲಿ ಪಾಸ್ ಆಗೋಕ್ಕಾಗಲ್ಲ.
ಸೊ ಈ ಬ್ರಿಡ್ಜ್ನ ಎರಡು ಕಡೆಗಳಿಂದ ಸಾವಿರಾರು ಜನರು ಒಂದು ಅದ್ಭುತ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಆ್ಯಂಡ್ ಅವ್ರ ಜೊತೆಗೆ ನಾನು ಕಾಯ್ತಾ ಇದ್ದೀನಿ ನಿಮಗೆ ತೋರಿಸೋದಕ್ಕೆ.
ಏನ್ ತೋರಿಸ್ತೀಯಾ?
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout From the top, we're gonna be two hearts running wild.
So guys, ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಆಲ್ರೆಡಿ ಬ್ರಿಡ್ಜಸ್ ಓಪನ್ ಆಗಿದೆ. ಆ್ಯಂಡ್ ಇದು ನನ್ನನ್ನೇ ಫೋಕಸ್ ಮಾಡ್ತಿದೆ.
Camera rolling, action.
So ನೀವು ನೋಡ್ತಾ ಇರ್ಬೋದು, ಬ್ರಿಡ್ಜಸ್ ಫುಲ್ ಓಪನ್ ಆಗಿದೆ. ಕೆಲವು ಕ್ಷಣಗಳ ಮುಂಚೆ ಇದು ಕಂಪ್ಲೀಟ್ ಆಗಿ ಒಂದು ಹೈವೇ ಆಗಿತ್ತು, ಒಂದು ರೋಡ್ ಆಗಿತ್ತು.
Wanna dance to the light, pull the stars from the sky, just two hearts running wild.
So actually ಅದ್ರ ಕೆಳಗಡೆ ಯಾರು ಹೋಗಂಗಿಲ್ಲ. ಸೊ ಹಾಗಾಗಿ ಅಲ್ಲಿ ಪೊಲೀಸವರು ಪ್ಯಾಟ್ರೋಲ್ ಮಾಡ್ತಿದ್ದಾರೆ.
We're gonna be,
ಓ, ಜಸ್ಟ್ ಮಿಸ್ ಮಾತ್ರ, ಜಸ್ಟ್ ಮಿಸ್. ಇವ್ರು ನನ್ನನ್ನು ಬಗ್ಗು ಅಂತ ಹೇಳಿದ್ರು, ತಲೆ ಬಗ್ಸಕ್ಕೆ ಕೇಳಿದ್ರು, ಇಲ್ಲ ನನ್ನ ತಲೆ ಹೊಡೆದಿರೋದಿಲ್ಲಿ. Oh my god, oh my god, ಸ್ಪಸಿಬ большой. Superb ಆಗಿದೆ ಮಾತ್ರ, ಕ್ರೇಜಿ ಕ್ರೇಜಿ ಮಾತ್ರ.
The moonlight, the summer sky, it was the best we ever had. And we'll stay young forever.
So guys, ಇಷ್ಟೊತ್ತು ಬ್ರಿಡ್ಜಸ್ ಓಪನ್ ಆಗೋದನ್ನ ನೋಡಿದ್ರಿ. ಆ್ಯಂಡ್ ಇದಿಷ್ಟಾಗಿತ್ತು ಈ ವ್ಲಾಗು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿ ತನಕ ನೋಡೋದಕ್ಕೆ ತುಂಬ thanks. And ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ.
Hearts running wild. Never sleep, never stop.